ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ವಿರಾಟ್ ಕೊಹ್ಲಿಗೆ ಆಸ್ಟ್ರೇಲಿಯಾ ಫ್ಯಾನ್ಸಿಂದ ದೊಡ್ಡ ಅವಮಾನ ಆಯಿತು ಅಂತ ಹೇಳಬೇಕು ಇವತ್ತಿನ ಪಂದ್ಯದ ನಡುವೆ. ಯಾಕಪ್ಪ ಅಂದರೆ ಗೊತ್ತಿರ್ಬೋದು, ನಿನ್ನೆ ವಿರಾಟ್ ಕೊಹ್ಲಿ ಅವರು ಸ್ಯಾಮ್ ಅವರಿಗೆ ಮಾಡಿದ ಒಂದು ಘಟನೆಯಿಂದ ವಿರಾಟ್ ಕೊಹ್ಲಿ ಎಷ್ಟೋ ಆಸ್ಟ್ರೇಲಿಯಾ ಅಭಿಮಾನಿ ಮನಸ್ಸಿನಲ್ಲಿ ತುಂಬಾ ಕೆಟ್ಟದಾಗಿ ಕಾಣಿಸ್ಕೊತಾ ಇದ್ದಾರೆ ಅಂತ ಹೇಳಬೇಕು. ಯಾಕಂತಂದರೆ ಆಸ್ಟ್ರೇಲಿಯಾ ಪಿಚ್ಗೆ ಹೋಗಿ ಆಸ್ಟ್ರೇಲಿಯಾ ಪ್ಲೇಯರ್ಸ್ನ, ಅದು ಕೂಡ ಯಂಗ್ಸ್ಟಾರ್ನ ಒಬ್ಬನ ಕೆಣಕಿದ್ದಾರೆ ವಿರಾಟ್ ಕೊಹ್ಲಿ ಅವರು. ಆ ಕಾರಣದಾಗಿ ಆಸ್ಟ್ರೇಲಿಯಾ ಫ್ಯಾನ್ಸ್ಗಳು ವಿರಾಟ್ ಕೊಹ್ಲಿ ಹಿಂದೆ ತಿರುಗಿದ್ದಾರೆ ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಅವರು ಕೂಡ ನಿನ್ನೆ ಪಂದ್ಯದ ಸಮಯದಲ್ಲಿ ಉಗಿದ್ರು ಅಂತ ಹೇಳ್ಬೇಕು. ಅಂದರೆ ಬಾಯದಂಥ ಚಿಂಗಮ್ನ ಉಗಿದ್ರು ಅಂತ ಹೇಳ್ಬೇಕು. ನೋಡ್ತಾ ಇರ್ಬೋದು ಇದೇ ವಿಡಿಯೋ ಅದು. ವಿರಾಟ್ ಕೊಹ್ಲಿ ಅವರು ಔಟ್ ಆದ ನಂತರ ಆಸ್ಟ್ರೇಲಿಯಾ ಫ್ಯಾನ್ಸ್ಗಳು ವಿರಾಟ್ ಕೊಹ್ಲಿ ಅವರಿಗೆ ಬ್ಯಾಡ್ ವರ್ಡ್ಸ್ನ ಮಾತಾಡ್ತಾರೆ ಅಂತ ಹೇಳಬೇಕು. ಅದನ್ನು ಕೇಳಿಸ್ಕೊಂಡಂಥ ವಿರಾಟ್ ಕೊಹ್ಲಿ ಅವರು ಮತ್ತೆ ವಾಪಸ್ ಬಂದು ವಿರಾಟ್ ಕೊಹ್ಲಿ ಅವರು ಅವ್ರ ಫ್ಯಾನ್ಸ್ಗೆ ಬೈತಾರೆ ಅಂತ ಹೇಳಬೇಕು. ನಂತರ ಅಲ್ಲಿದ್ದಂಥ ಒಬ್ಬ ಸೆಕ್ಯೂರಿಟಿ ಗಾರ್ಡು, ಅಂದರೆ ಮ್ಯಾಚ್ನ ಸೆಕ್ಯೂರಿಟಿ ಗಾರ್ಡ್ ಅವರು ವಿರಾಟ್ ಕೊಹ್ಲಿನ ಸಮಾಧಾನ ಮಾಡಿ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಬೇಕು. ಈಗ ವಿರಾಟ್ ಕೊಹ್ಲಿ ತಪ್ಪ ಅಥವಾ ಆಸ್ಟ್ರೇಲಿಯಾ ಫ್ಯಾನ್ಸ್ ತಪ್ಪ ಏನಂತ ಅಂತ ಕಮೆಂಟ್ ಮಾಡಿ. ಮತ್ತು ಇನ್ನೊಂದು ಘಟನೆ ಏನಪ್ಪ ಅಂತ ಅಂದರೆ, ನಿನ್ನೆ ವಿರಾಟ್ ಕೊಹ್ಲಿ ಅವರು ಫೀಲ್ಡ್ ಹತ್ರ, ಅಂದರೆ ಗ್ರೌಂಡ್ ಹತ್ರ ಫೀಲ್ಡಿಂಗ್ ಮಾಡ್ಬೇಕಾದ್ರೆ ಬೌಂಡ್ರಿ ಹತ್ರ ವಿರಾಟ್ ಕೊಹ್ಲಿ ಅವ್ರನ್ನ ಫ್ಯಾನ್ಸ್ಗಳು, ಅಂದರೆ ಆಸ್ಟ್ರೇಲಿಯಾ ಫ್ಯಾನ್ಸ್ಗಳು ಬೈಬೇಕಾದ್ರೆ ಏನೋ ಏನೋ ಕೆಟ್ಟ ಕೆಟ್ಟದಾಗ ಅಂತ ಇರ್ತಾರೆ ಅವ್ರ ಭಾಷೆಯಲ್ಲಿ. ಹಾಗೆ ವಿರಾಟ್ ಕೊಹ್ಲಿ ಚಿಂಗಮ್ನ ಅಗಿತಿದ್ರು ಅಂತ ಹೇಳಬೇಕು. ಆ ಚಿಂಗಮ್ನ ವಿರಾಟ್ ಕೊಹ್ಲಿ ಅವರು ಉಗಿತಾರೆ ಅಂತ ಹೇಳಬೇಕು, ಅಂದರೆ ಉಗಿತಾರೆ ಅಂತ ಹೇಳಬೇಕು. ಅದು ಕೂಡ ಈಗ ವಿರಾಟ್ ಕೊಹ್ಲಿ ಅವರು ಔಟ್ ಆದ ತಕ್ಷಣ ಇನ್ನೂ ಕೂಡ ಅದು ರೊಚ್ಚಿಗೇಳ್ತಾರೆ ಅಂತ ಹೇಳಬೇಕು. ಇಡೀ ವಿರಾಟ್ ಕೊಹ್ಲಿ ಅವರು ಬ್ಯಾಟಿಂಗ್ ಬಂದ ತಕ್ಷಣವೇ ಸ್ಟೇಡಿಯಂ ಪೂರ್ತಿ ಎಲ್ಲ ಕೂಗ್ತಾ ಇರ್ತಾರೆ ಅಂತ ಹೇಳಬೇಕು, ಊ ಅಂತ ಹೇಳ್ತಾರೆ ಅಂತ ಹೇಳಬೇಕು. ಇದನ್ನು ವಿರಾಟ್ ಕೊಹ್ಲಿಗೆ ಒಂಥರ ಇನ್ಸಲ್ಟ್ ಆಗುತ್ತೆ ಅಂತ ಹೇಳಬೇಕು. ಅಂತಂದ್ರೆ ಯಾವ್ದೋ ಅಭಿಮಾನಿ ಕೂಡ ಇನ್ಸಲ್ಟ್ ಆಗುತ್ತೆ ಅಂತ ಹೇಳಬೇಕು. ನಿನ್ನೆ ವಿರಾಟ್ ಕೊಹ್ಲಿ ಅವರು ಮಾಡಿದ ಒಂದು ದೊಡ್ಡ ತಪ್ಪಿಂದ ಆಗಿ ಇವತ್ತು ಆಸ್ಟ್ರೇಲಿಯಾ ಫ್ಯಾನ್ಸಿಂದ ತುಂಬಾ ಕೆಟ್ಟ ಕೆಟ್ಟದಾಗಿ ಬಯಸ್ಕೊಳ್ಳೋ ಪರಿಸ್ಥಿತಿ ಬಂದಿದೆ ಅಂತ ಹೇಳಬೇಕು. ಎಷ್ಟು ವರ್ಷದಿಂದ ಈ ಮರ್ಯಾದೆ ಕಾಪಾಡ್ಕೊಂಡ್ಬಂದಿರೋ ವಿರಾಟ್ ಕೊಹ್ಲಿ ಅವರು, ಆದರೆ ಮಾಡಿದ ಒಂದೇ ಒಂದು ಎಡವಟ್ಟಿಂದಾಗಿ ಯಾವ ರೀತಿ ಪರಿಸ್ಥಿತಿ ಆಯಿತು ಅಂತ ನೀವೇ ಕಮೆಂಟ್ ಮಾಡಿ. ಇದರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮಾಡಿ. ಮತ್ತು ವಿಡಿಯೋ ಇಷ್ಟ ಆಯ್ತು ವಿಡಿಯೋ ಒಂದು ಲೈಕ್, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್, ನಮಸ್ಕಾರ. ಜೈ ವಿರಾಟ್ ಕೊಹ್ಲಿ. ಏನೇ ಆದ್ರೂ ನಾವು ವಿರಾಟ್ ಕೊಹ್ಲಿ ಬಿಟ್ಕೊಡೋದಿಲ್ಲ. ಟಾಟಾ, ಬಾಯ್ ಬಾಯ್, ಸಿ.